ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Mahasabha ಚುನಾವಣೆಯಲ್ಲಿ ಡ್ಯಾಶ್ ಡ್ಯಾಶ್ ಮೀನು ಹಿಡಿದರ, ನಾಮಪತ್ರ ಪರಿಶೀಲನೆಯಲ್ಲಿ ವಿವಾದ, ಅಧಿಕಾರ ದುರುಪಯೋಗನ, ಈ ಕುರಿತು ಒಂದು ವಿಶೇಷ ಮಾಹಿತಿ ನಿಮ್ಮ ಗಮನಕ್ಕೆ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನ ಹಾಗೂ ಜಿಲ್ಲಾ ಪ್ರತಿನಿಧಿಗಳಿಗೆ ಚುನಾವಣೆ ಪ್ರಕ್ರಿಯೆ ಈಗಾಗಲೇ ಆರಂಭವಾಗಿದೆ. ಏಪ್ರಿಲ್ 13ನೇ ತಾರೀಕು ಚುನಾವಣೆ. ಆ ಹಿನ್ನೆಲೆಯಲ್ಲಿ ನಾಮಪತ್ರ ಸಲ್ಲಿಕೆ ನಿನ್ನೆ ಕೊನೆ ದಿನಾಂಕ, ಇವತ್ತು ನಾಮಪತ್ರಗಳ ಪರಿಶೀಲನೆ ಆಯಿತು. ಪರಿಶೀಲನೆಯ ಸಂದರ್ಭಗಳಿಗೆ ಒಂದಷ್ಟು ಘಟನಾವಳಿಗಳು ನಡೀತು. ಅದನ್ನು ನಿಮಗೆ ವಿವರವನ್ನು ಕೊಟ್ಟು ನಂತರವಾಗಿ ಯಾರ್ಯಾರು ಅಂತಿಮವಾಗಿ ಕಣದಲ್ಲಿದ್ದಾರೆ ಅನ್ನುವಂಥದ್ದನ್ನು ನಿಮ್ಮ ಗಮನಕ್ಕೆ ತರುವ ಪ್ರಯತ್ನವನ್ನು ಮಾಡ್ತೇನೆ. ಬ್ರಾಹ್ಮಣರು ವಿಚಾರವಂತರು, ಬುದ್ಧಿವಂತರು, ಹಾಗೆಯೇ ಸಾಕಷ್ಟು ಸಹಿಷ್ಣುಗಳು ಅಂತ ಎಲ್ಲರಿಗೂ ಗೊತ್ತಿದೆ. ಎಲ್ಲೋ ಒಂದು ಕಡೆಗೆ ಕೆಲವೊಂದಷ್ಟು ಜನ ಡ್ಯಾಶ್ ಡ್ಯಾಶಲ್ಲಿ ಮೀನು ಹಿಡಿದ್ರ, ಅರೆ ಏನ್ರಿ ಈ ರೀತಿ ಮಾತನಾಡ್ತಾ ಇದ್ದೀರಲ್ರಿ ನೀವು ಅಂತ ಅನ್ಬಹುದೇನೋ. ಅನ್ಲಿ, ನಾವೇನು ಮಾಡಿ ಇರೋ ಸತ್ಯವನ್ನು ಹೇಳುವ ಪ್ರಯತ್ನ ನಮ್ಮದೇ ವಿನಃ ಯಾವ ಉದ್ದೇಶವೂ ನಮಗಿಲ್ಲ. ನಾಮಪತ್ರಗಳ ಪರಿಶೀಲನೆ ಮಾಡ್ತಿದ್ದಂಥ ಸಂದರ್ಭ ಒಂದಷ್ಟು ವಿವಾದಗಳು, ವಾದ ವಿವಾದಗಳು ನಡೆಯಿತು. ಎಲ್ಲೋ ಒಂದು ಕಡೆಗೆ ಅಧಿಕಾರ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅನ್ನುವಂಥ ಚರ್ಚೆಗಳು ಆಯಿತು. ಏನಿದಕ್ಕೆ ಕಾರಣ, ಏನಾಯಿತು ಅನ್ನುವಂಥದ್ದನ್ನು ಮೊದಲು ನಿಮಗೆ ವಿವರವನ್ನು ಕೊಡ್ತೇನೆ. ಬ್ರಾಹ್ಮಣ ಮಹಾಸಭಾದ ಚುನಾವಣೆಯ ನಾಮಪತ್ರಗಳ ಪರಿಶೀಲನೆ ನಡೀತಾ ಇತ್ತು. ಚುನಾವಣಾಧಿಕಾರಿಗಳು ಜಿಲ್ಲಾವಾರು ಪ್ರತಿನಿಧಿಗಳಾಗಿ ಸಲ್ಲಿಸಿದಂತಹ ನಾಮಪತ್ರದ ಪರಿಶೀಲನೆಯನ್ನು ಮುಗಿಸ್ತಾ ಇತ್ತು. ಅದಾದಮೇಲೆ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿರ್ತಕ್ಕಂಥದ್ದನ್ನು ಅವರು ತೆಗೆದುಕೊಂಡು ಪರಿಶೀಲನೆಯನ್ನು ಮಾಡ್ತಾಯಿದ್ರು. ರಾಜ್ಯಾಧ್ಯಕ್ಷ ಸ್ಥಾನದ ನಾಮಪತ್ರದ ಪರಿಶೀಲನೆ ಬಂದ ಸಂದರ್ಭದೊಳಗೆ ಒಬ್ಬ ಸದಸ್ಯರು ಆಕ್ಷೇಪಣೆಯನ್ನು ಸಲ್ಲಿಸಿದ್ರು. ಏನು ಆಕ್ಷೇಪಣೆ ಸಲ್ಲಿಸಿದ್ರು? ಆ ಆಕ್ಷೇಪಣೆ ಕೈಗೆ ಬಂದಾಗ ಒಂದಷ್ಟು ಏನು ಎತ್ತ ಅಂತ ನಡೀತಿತ್ತು. ರಘುನಾಥ್ ಪರವಾಗಿದ್ದಂಥವ್ರು ಒಂದಷ್ಟು ಏನದು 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 ಅಂತೇಳಿ ಅಂತ ಅವ್ರು ಇರ್ರಿ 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 ಅಂತೇಳಿ ಅಂತ ಕಾನೂನಿನ ವಿಚಾರವನ್ನು ಸಾಕಷ್ಟು ಚರ್ಚೆ ಮಾಡ್ತಿರ್ತಕ್ಕಂಥ ಕೆ ಮೋಹನ್ ರವರು ಅದೇನೋ ಒಂದು ಕಾನೂನನ್ನು ಮಧ್ಯದಲ್ಲಿ ಹೇಳೋ ಪ್ರಯತ್ನವನ್ನು ಮಾಡಿದಾಗ ಬ್ಲಾಕ್ ಮೇಲ್ ಮಾಡಬೇಡಿ, ಬ್ಲಾಕ್ ಮೇಲ್ ಮಾಡಬೇಡಿ ಅಂತ YN ಶರ್ಮಾರವರು ಒಂದಷ್ಟು ಕೂಗಾಟವನ್ನು ನಡೆಸಿದ್ರು. ಇರಲಿ, ಆಗ ಒಂದೊಬ್ಬರು ಸಲಹೆಗಳನ್ನು ಕೊಟ್ಟರು. ಇರಿ, ಚುನಾವಣಾ ಅಧಿಕಾರಿಗಳಿಗೆ ನೀವು ಗೌರವವನ್ನು ಕೊಡದಿದ್ರೆ ಏನು ಬಂತು? ಇನ್ನೂ ಅವರು ಯಾರೋ ಒಬ್ಬರು ಕೊಟ್ಟಿರ್ತಕ್ಕಂತಹ ತಕರಾರು ಅರ್ಜಿಯನ್ನು ಓದ್ತಾ ಇದ್ದಾರೆ, ಅವರು ಅದಕ್ಕೆ ತೀರ್ಮಾನವನ್ನು ಕೊಟ್ಟ ಮೇಲೆ ತನ್ನ ಚರ್ಚೆಗೆ ಆಸ್ಪದ.
ಅದರ ಮಧ್ಯೊಳಗೆ ಏನು ತಕರಾರು ಅರ್ಜಿ ಕೊಟ್ಟಂದ್ರೆ ಸರ್ ನನಗೆ ಮಾತಾಡೋಕ್ಕೆ ಅವಕಾಶ ಕೊಡಿ, ಮಾತಾಡೋಕ್ಕೆ ಅವಕಾಶ ಕೊಡಿ ಅಂತ ಮಾತು. ಅವ್ರಿಗೂ ಕೊಡಿ, ನನಗೂ ಕೊಡಿ, ನನಗೂ ಕೊಡಿ, ಅವ್ರಿಗೂ ಕೊಡಿ. ಅಲ್ಲ ಸ್ವಾಮಿ, ಒಂದು ಸಣ್ಣ ವಿಚಾರ, ತಕರಾರು ಅರ್ಜಿಯನ್ನು ಸಲ್ಲಿಸಿದ್ದೀರಿ, ತಕರಾರು ಅರ್ಜಿಗೆ ಅವ್ರು ಏನು ಉತ್ತರವನ್ನು ಕೊಡ್ತಾರೆ ಅಥವಾ ಏನು ನಿರ್ಣಯವನ್ನು ಕೊಡ್ತಾರೆ ಅದು ಆದ ನಂತರೊಳಗೆ ಚರ್ಚೆ ಮಾಡ್ಬೋದಲ್ವಾ? ಅಂದರೆ ಈ ಸಾರ್ವತ್ರಿಕ ಚುನಾವಣೆಯನ್ನು ಮೀರಿಸುವಷ್ಟರ ಮಟ್ಟಿಗೆ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯನ್ನು ಕೆಲವೊಬ್ಬರು ತಂದು ನಿಲ್ಲಿಸ್ತಾ ಇರ್ತಕ್ಕಂಥದ್ದು ಎಲ್ಲೋ ಒಂದು ಕಡೆಗೆ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಗಳಿಗೆ ಮುಖಕ್ಕೆ ಮಸಿ ಬಳಿಯುವ ಪ್ರಯತ್ನವಾ ಅಂತ ನನ್ನ ಅಪೇಕ್ಷೆ, ನನ್ನ ವಿಚಾರ. ಯಾಕೆಂದರೆ ಯಾರೂ ಕೂಡ ಇದನ್ನೇನು ಯೋಚನೆ ಮಾಡಿಲ್ಲ. ನೇರವಾಗಿ ಹೇಳುವಂತಂದರೆ ಇಬ್ಬರು ಅಭ್ಯರ್ಥಿಗಳಿದ್ದಾರೆ, ಒಂದು ರಘುನಾಥ್ ಎಸ್, ಇನ್ನೊಂದು ಭಾನುಪ್ರಕಾಶ್ ಅವರು. ಭಾನುಪ್ರಕಾಶ್ ಅವರು ಏನೋ ಕೆಟ್ಟ ವ್ಯಕ್ತಿ ಅಲ್ಲ, ಸಚ್ಚಾರಿತ್ರವಂತ ವ್ಯಕ್ತಿಯೇ. ಅವರ ಪರವಾಗಿದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ನೀವೇನೋ ಒಂದು ಮಾಡಲಿಕ್ಕೆ ಹೋದರೆ, ನಾನು ಅದನ್ನೇ ಹೇಳಿದ್ದು ಡ್ಯಾಶ್ ಡ್ಯಾಶ್ ಮೀನು ಹಿಡಿದ್ರ ಅಂತ, ಬೇಕಿತ್ತ ಇದು ಅಂತ ಹೇಳಿ ಕೊಟ್ಟರು. ಅದನ್ನು ನೋಡೋದ್ರು, ಏನು ಅಂತ ಹೇಳಿದ್ರು, ಬೈಲ ತೊಗೊಬನ್ನಿ ಅಂದರು, ಇನ್ನೊಂದು ಅದೆಲ್ಲ ನೋಡಿ ಅವ್ರನ್ನ ಅಂಗೀಕಾರ ಮಾಡಿದ್ದೇವೆ ಅಂತ ಹೇಳಿದ್ರು. ಒಂದಷ್ಟು ಚಕಮಕಿ ನಡೀತು, ಮಾತಿನ ಚಕಮಕಿ. ಏನು ಅಂಥದ್ದು ಏನಾಗೋಗ್ಬಿಡ್ತಲ್ಲಿ, ಅವ್ರು ಏನಂತಹ ತಕರಾರು ಅರ್ಜಿಯನ್ನು ಸಲ್ಲಿಸ್ಬಿಟ್ಟಿದ್ರು ಅಂತ ಹೇಳಿದ್ರೆ, ಯಾರೋ ಹೇಳ್ತಾ ಇದ್ರು ಅದು ಏನೋ ಯಾವುದೋ ಒಂದು ಕೇಸ್ ಇದೆ, ಕೇಸುಗಳು ಇರುವಂಥದ್ದು ಕೋರ್ಟ್ನ ತೀರ್ಮಾನವಾದ ಮೇಲೆ ತಾನೇ. ಅದಲ್ಲದೆ ರಘುನಾಥ್ ಎಸ್ ರವರು ನಾಮಪತ್ರ ಸಲ್ಲಿಕೆಯ ಸಂದರ್ಭ ನೀಡಿರ್ತಕ್ಕಂಥ ದಾಖಲೆ ಏನಿದೆ, ಮಹಾಸಭಾದ ಸಂವಿಧಾನದ ಪ್ರಕಾರವಾಗಿ ಅಥವಾ ಅಂಗರಚನೆಯ ಪ್ರಕಾರವಾಗಿ ಮಹಾಸಭೆಯೊಳಗೆ ಕಾರ್ಯಕಾರಿ ಸಮಿತಿಯೊಳಗೆ ಸದಸ್ಯರಾಗಿರಬೇಕು ಅಥವಾ ಅಂಗಸಂಸ್ಥೆಯೊಳಗೆ ಒಂದು ಅವಧಿಗೆ ಅಧ್ಯಕ್ಷರು ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸಿರಬೇಕು ಅಂತಿದೆ. ಇವರ ಅಂಗಸಂಸ್ಥೆ ಇದೆ ರಾಜಾಜಿನಗರ ಬ್ರಾಹ್ಮಣ ಸಭಾ ಮತ್ತು ಇನ್ನೊಂದು ಒಂದು ಬ್ರಾಹ್ಮಣ ಸಭಾವನ್ನು ಮಾಡಿಕೊಂಡಿದ್ದಾರೆ. ಅದರಲ್ಲಿ ಕಾರ್ಯವನ್ನು ನಿರ್ವಹಿಸುವುದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳನ್ನು ಕೊಟ್ಟಾಗಿದೆ. ಆ ರಾಜಾಜಿನಗರ ಬ್ರಾಹ್ಮಣ ಸಭಾಕ್ಕೆ ಸಂಬಂಧಪಟ್ಟ ಹಾಗೆ ಸರಿ ಇಲ್ಲ, ಅದು ಪಟ್ಟಿಯಲ್ಲಿಲ್ಲ ಅಂತಲೇ ಏನೋ ಒಂದು ತಕರಾರು ಅರ್ಜಿಯನ್ನು ಕೊಟ್ಟಿದ್ದಾರೆ. ಕಡೆಗೆ ಸದಸ್ಯತ್ವದ ಪಟ್ಟಿಯನ್ನು ತರಿಸುವ ಪ್ರಯತ್ನ ಆಯಿತು. ಚುನಾವಣೆಯಲ್ಲಿ ಮತದಾರರ ಪಟ್ಟಿ, ಒಂದು ಅಂಗಸಂಸ್ಥೆಯ ಪಟ್ಟಿ, ಇನ್ನೊಂದು ಮತದಾರರ ಪಟ್ಟಿ, ಎರಡೂ ಪ್ರಕಟ ಆದ ಮೇಲೆ ಅದರೊಳಗಿತ್ತು ಅಂದರೆ ಮುಗೀತು. ಅದು ಕಾನೂನು ಬಾಹಿರ, ಕಾನೂನು ಮತ್ತೊಂದು ಅವಕಾಶವೇ ಇಲ್ಲ. ಹೀಗಿರುವಾಗ ಇದು ಮಾತನಾಡೋಕ್ಕೆ ಹೊರಟಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥದ್ದನ್ನು ಮಾತನಾಡಿದವರು, ಮಾತನಾಡಿಸಿದವರು, ಮಾತನಾಡಿಸಲು ಪ್ರಚೋದಿಸಿದವರು ಯೋಚನೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿಯೇ ನಾನು ಹೇಳಕ್ಕೆ ಹೊರಟಿದ್ದು ಡ್ಯಾಶ್ ಡ್ಯಾಶಲ್ಲಿ ಮೀನು ಹಿಡಿದ್ರ ಇವರು ಅಂತ. ಆಮೇಲೆ ಕಳೆದ ಬಾರಿನೂ ಕೂಡ ರಘುನಾಥ್ ಎಸ್ ಸ್ಪರ್ಧೆ ಮಾಡಿದ್ರಲ್ಲ, ಆ ರಘುನಾಥ್ ಎಸ್ ಸ್ಪರ್ಧೆಯನ್ನು ಮಾಡಿದಾಗ ಅವರು ಕೂಡ ಇದೇ ಸಂಸ್ಥೆಯ ಅಧ್ಯಕ್ಷರಾಗಿದ್ದಾರೆ ಅಂತಲೇ ದಾಖಲೆಯನ್ನು ಕೊಟ್ಟು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು. ಈ ಬಾರಿಯೂ ಅದೇ ದಾಖಲೆಯನ್ನು ಕೊಟ್ಟಿದ್ದಾರೆ. ಕಳೆದ ಬಾರಿ ತಕರಾರು ಇಲ್ಲದೆ ಇರುವಂಥದ್ದು ಈ ಬಾರಿ ತಕರಾರಿಗೆ ಅವಕಾಶವಾಯಿತು. ಯಾಕೆ? ಕಳೆದ ಬಾರಿ ಅವರ ಜೊತೆಗೆ ಇದ್ದು ನಾಮಪತ್ರ ಸಲ್ಲಿಕೆಗೆ ಸಹಕಾರವನ್ನು ಕೊಟ್ಟಂಥವ್ರು ಅಥವಾ ಬ್ರಾಹ್ಮಣ ಸಭಾದ ಅಧ್ಯಕ್ಷರಾಗಿದ್ದರು ರಾಜಾಜಿನಗರಕ್ಕೆ ಅನ್ನುವಂಥ ದಾಖಲೆಯನ್ನು ಒದಗಿಸಿದಂಥವ್ರು ಅಥವಾ ಅಂಗಸಂಸ್ಥೆಯನ್ನು ನೋಂದಾಯಿಸಿದಂಥವ್ರು ಇದ್ದಂಥವ್ರು ಯಾರು? YN Sharma, Sudhakar Babu, Ashwath Narayan. ಈಗ ಇದೇ ಅಶ್ವಥ್ ನಾರಾಯಣ, ಇದೇ ಸುಧಾಕರ್ ಬಾಬು, ಇದೇ YN Sharma ಅವರು ಇನ್ನೊಂದು ಗುಂಪಿಗೆ ಶಿಫ್ಟ್ ಆಗಿದೆ, ಭಾನುಪ್ರಕಾಶ್ ಅವರಿಗೆ ಬೆಂಬಲಿತರಾಗಿದ್ದಾರೆ. ಹಾಗಾಗಿ ಇಲ್ಲಿರುವ ಒಂದಷ್ಟು ತಪ್ಪು ಒಪ್ಪುಗಳನ್ನು ಹೆಕ್ಕಿ ತೆಗೆದು ಇವತ್ತು ತಕರಾರು ಅರ್ಜಿ ಸಲ್ಲಿಕೆಗೆ ಮುಂದಾದಂಥದ್ದು ಎಷ್ಟು ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಇದು ಒಂದು ಭಾಗ. ಇನ್ನೊಂದು, ಇವರು ಅರ್ಜಿಯನ್ನು ಸಲ್ಲಿಸಿದ್ರಲ್ಲ, ದಾಖಲೆಯನ್ನು ಕೊಟ್ಟರಲ್ಲ, ಆ ದಾಖಲೆ ವಿರೋಧದ ವ್ಯಕ್ತಿಗೆ ಹೇಗೆ ದೊರೆಯಿತು ಒಂದು ದಿವಸದಲ್ಲಿ? ನಿನ್ನೆ ಅದು ದಾಖಲೆ ಕೊಟ್ಟಿರೋದು, ನಾಮಪತ್ರ ಸಲ್ಲಿಸಿರೋದು, ಇವತ್ತಾಗಲೇ ಅದನ್ನು ಇಟ್ಕೊಂಡು ವಾದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮಹಾಸಭಾದಲ್ಲಿರುವಂತಹ ಚುನಾವಣಾ ಅಧಿಕಾರಿಗಳಾಗ್ಬೋದು ಅಥವಾ ಚುನಾವಣೆಗೆ ಬೆಂಬಲಿಸ್ತಾ ಇರ್ತಕ್ಕಂಥ ಕೆಲವೊಂದಷ್ಟು ಜನ ಆಗ್ಬೋದು ಅಥವಾ ಮಹಾಸಭೆಯ ಸಿಬ್ಬಂದಿ ವರ್ಗ ಆಗ್ಬೋದು, ಯಾರೋ ಅಧಿಕಾರ ದುರುಪಯೋಗನ ಮಾಡಿಕೊಂಡು ಇವರೇನು ನಾಮಪತ್ರ ಸಲ್ಲಿಸಿದ್ದಾರೆ ಆ ದಾಖಲೆನಲ್ಲಿ ಕೊಟ್ಟಿರಬೇಕಲ್ವಾ? ಎಂಥ ವಿಪರ್ಯಾಸ ರೀ! ನಾಲ್ಕಾರು ಜನಕ್ಕೆ ಬುದ್ಧಿ ಹೇಳುವ ಸ್ಥಾನದಲ್ಲಿರುವ ನೀವುಗಳೇ ಬುದ್ಧಿ ಹೇಳಿಸಿಕೊಳ್ಳುವಷ್ಟರ ಮಟ್ಟಿಗೆ ಹೋಗಿದ್ದು ನಿಜಕ್ಕೂ ಅವಮಾನ, ಅಪಮಾನ ಅನ್ನುವಂಥದ್ದು ಹಲವರ ಅನಿಸಿಕೆ. ಹಾಗಾಗಿ ಕಡೆಗೆ ಅಂಗೀಕಾರವಾಯಿತು ಅನ್ನುವ ಪ್ರಶ್ನೆ ಬೇರೆ. ಅಂದು ಒಪ್ಪಿಕೊಂಡಂಥ YN Sharma, Sudhakar Babu, Ashwath Narayana ಇಂದು ಅದೇ ದಾಖಲೆಗೆ ವಿರೋಧಿಸಿದ್ದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ. ಇದರಿಂದ ನಮ್ಮ ನಮ್ಮ ಗೌರವ ಘನತೆಗಳಿಗೆ ಕುಂದುಂಟಾಗ್ತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ ಅಂತ ನಿಮ್ಮ ಗಮನಕ್ಕೆ ತರ್ತಾ ನಾಮಪತ್ರ ಪರಿಶೀಲನೆ ಒಂದಷ್ಟು ಚರ್ಚೆಗಳಾಯಿತು. ಅದಾದ ಮೇಲೆ ಮಾಜಿ ಪ್ರಧಾನ ಕಾರ್ಯದರ್ಶಿ ರಾಮ್ಪ್ರಸಾದು, ಮೋಹನ್ನು, ರಥಯಾತ್ರೆ ಸುರೇಶು, ಹಲವರು, ವಿಶ್ವನಾಥು, AN Shivaswamy ಇವರೆಲ್ಲರೂ ಕೂಡ ಒಂದು ಅರ್ಜಿಯನ್ನು ಬರೆದು ಚುನಾವಣಾಧಿಕಾರಿಗೆ ಕೊಟ್ಟರು.
ಯಾರು ಇರಬಾರ್ದು, ಅದಕ್ಕೊಂದು ಆರ್ಡರ್ ಮಾಡ್ತೀನಿ ದಯವಿಟ್ಟು.
ಇಲ್ಲ, ಅವ್ರು ಎಲೆಕ್ಷನ್
ಅಲ್ಲ, ಮಿಕ್ಕವರೆಲ್ಲ ಬಂದು ಇಲ್ಲಿ ಪ್ರಚಾರ ಮಾಡ್ತಾ ಇಲ್ಲ ಸರ್.
ಎಲೆಕ್ಷನ್ ಇಲ್ಲ, ಪ್ರಚಾರಕ್ಕೆ ಅವಕಾಶ ಕೊಡಲ್ಲ.
ಅದಕ್ಕೋಸ್ಕರ ಮಾಡಿ. ಆಮೇಲೆ ಸುಮ್ಮನೆ ಇಲ್ಲಿ ಬಂದು ಕೂತ್ಕೊಂಡು ಹರಟೆ ಹೊಡೆಯೋದು ಅದೆಲ್ಲ ಆಗ್ಬಾರ್ದು.
ಸರ್ ಏನ್ ಗೊತ್ತಾ ಸರ್, ನಾನೇ ನೋಡ್ತೀನಿ ನಾಮಿನೇಷನ್ ಮಾಡಕ್ ಬಂದಾಗ ಬೇರೆ ಸಂದರ್ಭದಲ್ಲಿ ಬೆಳಗ್ಗೆ ಬಂದ್ಬಿಟ್ರೆ ರಾತ್ರಿವರೆಗೂ ಹೋಗಲ್ಲ. ಮೂರ್ನಾಲ್ಕು ಜನ ಅವ್ರದೇ ಆಫೀಸ್ ಮೇಂಟೆನೆನ್ಸ್, ಅವ್ರಿಗೆ ಸಂಬಂಧ?
ಆಮೇಲೆ ಸರ್ ಒಂದು ನಿಮಿಷ, ಲಿಸ್ಟ್ ಎಲ್ಲ ಮಾಡ್ಕೊಳಕ್ಕೆ ಯಾರಿಗೂ ತಗೊಳಕ್ ಬೇಡ ಸರ್.
ನೀವು ನಾಗರಾಜರು ಸ್ಟ್ರಿಕ್ಟ್ ಆಗಿ
ಇಲ್ಲಿ ಆ ತರ ನೀವು ಹೈರ್ ಮಾಡಿ ನೀವು ಮಹಾಸಭಾ ಸ್ಟಾಫ್ ತಗೊಳ್ಳಿ ದಯವಿಟ್ಟು.
ಹೊರಗಡೆ ಆದ್ರೂ ಏನ್ ಮಾಡಿ, ದಯವಿಟ್ಟು ಮೆಂಬರ್ಸ್ಗಳಿಗೆ ಯಾರಾದ್ರೂ
ಹೊರಗಡೆ ಯಾಕಂದ್ರೆ ಅವರು ಮೆಂಬರ್, ಅವರು ಒಬ್ರು ಪರವಾಗಿರೋರು, ನಾನು ಕೂತ್ಕೋಬಾರ್ದು, ಅವರು ಕೂತ್ಕೊಳ್ಳ.
ಯಾರು ಬೇಡ.
ಇಲ್ಲ ನನಗೊಂದು ಅವಕಾಶ ಕೊಡಿ, ನಾನು ನಿಮ್ ಜೊತೆ ಬಂದು ಕೂತ್ಕೊಳ್ಳಿ.
ಆಯ್ತು ಬೇಡ.
ಸರ್, ನಾನು 6 ತಿಂಗಳು ಮುಂಚೆ ನಾನು ಅಡ್ರೆಸ್ ಚೇಂಜ್ ಮಾಡ್ಸಿದ್ದೀನಿ, ಫೋನ್ ನಂಬರ್ ಹಾಕ್ಸಿದ್ದೀನಿ. ಕೇಳಿದ್ರೆ ಇದು ಹಳೆ ಅಡ್ರೆಸ್ ಇದೆ, ವಿಜಯಪುರದ ಅಡ್ರೆಸ್ ಇದೆ, ಇಲ್ಲ ಆ ಸಿಸ್ಟಮ್ ಅಲ್ಲಿ ಇದೆ ಅಂತಾರೆ.
ಇಲ್ಲ
ಮತ್ತೆ ಆ ಸಿಸ್ಟಮ್ ಯಾಕೆ ನೀವು ಇದು ತಗೊಂಡಿಲ್ಲ, ಡಾಟಾ ತಗೊಂಡಿಲ್ಲ ಅಂದ್ರೆ, ಇಲ್ಲ ಸರ್ ಇವಾಗ ಹೇಳಿ ಮಾಡ್ತೀವಿ ಅಂತ ನಿನ್ನೆ ಮಾಡಿದೆ ನನ್ನ ಅಡ್ರೆಸ್.
ಸರ್, ಲಿಸ್ಟ್ ಕೊಟ್ಟಿರೋದು ಅಡ್ರೆಸ್ ಫೋನ್ ಚೆನ್ನಾಗಿದೆ. ಇವಾಗ ಹೊಸ ಮಾಡಿರೋ ಲಿಸ್ಟ್ ಫೋನ್ ಎಲ್ಲ ಚೇಂಜ್ ಮಾಡ್ಬೋದು.
2,500ರಿಂದ 3,000 ಫೋನ್ ನಂಬರ್ಸ್ ಅದು ಬದಲಾಗಿದೆ. ಕೇಳಿದಕ್ಕೆ ಒಂದು ನಿಮಿಷ ರಿಪೀಟ್ ಆಗಿದೆ ಸರ್ ಅಂತಾರೆ ಇಲ್ಲಿ ನನಗೆ.
ಇಲ್ಲ, ನಿಮ್ಮ ಹೆಸರು ನಮ್ಗೆ ಜ್ಞಾಪಕ ರಥಯಾತ್ರೆ ಕೊಟ್ಟಿದ್ದೀವಿ, ರಥಯಾತ್ರೆ ನಾನು ಅದೇ ಉದ್ದೇಶಕ್ಕೆ ನಾನು ಏನು ಇದು ಏನು ಚುನಾವಣಾಧಿಕಾರಿ ನೇಮಕ ಆದ್ಮೇಲೆ ಅಬ್ಜೆಕ್ಷನ್ಸ್ಗೆ ಅವಕಾಶ ಕೊಟ್ಟು ನಾವು
ರಥಯಾತ್ರೆ
ಹೌದೌದು ಮಾಡಿದ್ರು.
ಆಮೇಲೆ ಚರ್ಚೆ ಮಾಡಿ.
ವಿಷಯ ಹೇಳಿ, ವಿಷಯ ಹೇಳಿ, ವಿಷಯ ಹೇಳಿ.
ಶರ್ಮಾಜಿ, ಚುನಾವಣಾಧಿಕಾರಿ ಹೇಳಿ ಏನು ಅಬ್ಜೆಕ್ಷನ್ ಅಂತ, ಆಮೇಲೆ ಚರ್ಚೆ ಮಾಡೋಣ.
ನಮಗೂ ಒಂದು ಕಾಪಿ ಕೊಡಿ, ಒಂದು ಕಾಪಿ ಇಸ್ಕೊಡಿ
ಈಗ
ಅವಕಾಶ ಕೊಡ್ಬೇಕಾದ್ರೆ ಬ್ಲಾಕ್ ಮೇಲ್ ಮಾಡಿದ್ರೆ ಏನ್
ಅದೇನೇ
ಸರ್. ಒಂದು ಕಾಪಿ ನಮಗೂ ಕೊಡಿ
ಎಲ್ಲರೂ ಅದೇ ಮಾಡ್ತಾ ಇರೋದು ಇಲ್ಲಿ.
ಸರ್, ಒಂದು ಕಾಪಿ ನಮಗೂ ಕೊಡಿ, ನಾವು ರೆಫರ್ ಮಾಡ್ತೀವಿ.
ಎಲ್ಲಾರು ಏನು ಅಂತ ಹೇಳಿ ಸರ್. ಸರ್ ಓದಿ ಹೇಳಿ ಏನು ಅಂತ.
ನಾವು ನಮ್ಮ ಅಭಿಪ್ರಾಯ ಕೊಟ್ಟಿದ್ದೀವಿ.
ಸರ್ ಏನು ಅಂತ ಸರ್ ಓದ್ಬಿಟ್ಟು ಹೇಳಿ ಏನು ಅಂತ ಹೇಳಿ.
ಓದ್ಬಿಡಿ, ಓದಿ ಇಲ್ಲ ಕೊಡ್ಲಿ ಕಾಪಿ.
ಅವರು ಡಿಸಿಷನ್ ಆದ್ಮೇಲೆ ಅದನ್ನ ಕೋರ್ಟ್ ಬೇಕಾದ್ರೂ ಹೋಗ್ಬೋದು, ಎಲ್ಲಿಗಾದ್ರೂ ಹೋಗ್ಬೋದು.
ಎಲ್ಲಿ ಬೇಕಾದ್ರೂ ಹೋಗ್ಲಿ.
ಟಿಲ್ the decision.
ಅವ್ರು ಇನ್ನು ಹೇಳ ಕ್ಲಾರಿಫಿಕೇಶನ್ ತಗೋತಾ ಇದ್ದಾರೆ. ಯಾರ ಹತ್ರ ಬೇಕಾದ್ರೆ ಕ್ಲಾರಿಫಿಕೇಶನ್ ತಗೊಂಡು 5 ನಿಮಿಷ ಹೇಳ್ತಾರೆ. ಅಲ್ಲ ರೀ, ಇಷ್ಟೆಲ್ಲ ಈಗ ಸ್ಕ್ರೂಟಿನಿ ನಡೀತದೆ, ಅದ್ರ ಬಗ್ಗೆ ಚರ್ಚೆ ಮಾಡಿ. ಆಮೇಲೆ ಲೆಟರ್ ಕೊಟ್ಟಿದ್ದು
ಆಮೇಲೆ
ಪ್ರಧಾನ ಕಾರ್ಯದರ್ಶಿ AKBM ಪ್ರಧಾನ ಕಾರ್ಯದರ್ಶಿ ಬಿಟ್ಟು ಬೇರೆ ಯಾವ ಪದಾಧಿಕಾರಿಗಳೂ ಕೂಡ ಕಚೇರಿಗೆ ಬಂದು ಕಚೇರಿನ ಬಳಸಿಕೊಳ್ಳಬಾರದು ಅನ್ನುವಂಥ ನಿರ್ದೇಶನವನ್ನು ಕೊಡಬೇಕು. ಸಾಧ್ಯವಾದರೆ ಅವರವರ ಚೇಂಬರ್ಗಳನ್ನು ಸೀಸ್ ಮಾಡಬೇಕು ಅಂತೇಳಿ ಮನವಿಯನ್ನು ಕೊಟ್ಟಿದ್ದಾರೆ. ಇದಿಷ್ಟು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಉಳಿದಂತೆ ಯಾರ್ಯಾರು ಅಭ್ಯರ್ಥಿಗಳಾಗಿ ಉಳಿದಿದ್ದಾರೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಈ ತರುವಾಗ ಮಧ್ಯೊಳಗೆ ಒಂದಷ್ಟು 8-9 ಸ್ಥಾನಗಳಿಗೆ ಜಿಲ್ಲಾ ಪ್ರತಿನಿಧಿ ಸ್ಥಾನಕ್ಕೆ ಅವಿರೋಧ ಆಯ್ಕೆಯಾಗಿದೆ. ಅದರಲ್ಲಿ 4 ಜನ ಅವ್ರ ಕಡೆರಂತೆ, 2 ಇವ್ರ ಕಡೆಂತೆ, ಇನ್ನೂ ಒಂದೆರಡು ಕಡೆಗೆ ನಾವು ಯಾರಿಗೂ ಯಾರೂ ಇಲ್ಲ, ಅವ್ರು ಹಿರಿಯರು ಅಂತ ಆಯ್ಕೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಯಾರು ಯಾರ ಪರವಾಗಿದ್ದಾರೆ ಅನ್ನುವಂಥದ್ದು ನಂತರ ಗೊತ್ತಾಗತ್ತೆ. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ವಿ ಭಾನುಪ್ರಕಾಶ್ ಅವರು, ರಘುನಾಥ್ ಎಸ್ ಇಬ್ಬರೇ ನಾಮಪತ್ರ ಸಲ್ಲಿಸಿದ್ದು. ಅವರಿಬ್ಬರು ಕೂಡ ಉಮೇದುವಾರಿಕೆಯನ್ನು ಉಳಿಸಿಕೊಂಡಿದ್ದಾರೆ. ಇನ್ನು ಉಮೇದುವಾರಿಕೆ ವಾಪಸ್ ತೆಗೆಯಕ್ಕೆ ಅವಕಾಶ ಇದೆ, ಅಂತಿಮ ಪರಿಶೀಲನೆ ನಂತರ ಇರುವಂಥದ್ದು. ಬೀದರ್ ಜಿಲ್ಲೆಯಿಂದ ವೆಂಕಟೇಶ್ ಕುಲಕರ್ಣಿ, ವೆಂಕಟೇಶ್ ಕೆ ಮೋರಾ ಖಂಡೀಕರ್. ಕಲಬುರಗಿ ಜಿಲ್ಲೆಯಿಂದ ಪ್ರಮೋದ್ ದೇಶಪಾಂಡೆ, ರಾಜಶ್ರೀ ಎಸ್ ದೇಶಮುಖ್. ಯಾದಗಿರಿ ಜಿಲ್ಲೆಯಿಂದ ಪ್ರಾಣೇಶ ನಾರಾಯಣರಾವ್ ದೇಶಪಾಂಡೆ, ಬಹುಶಃ ಅದು ಅವಿರೋಧ ಆಗಿದೆ ಅಂತ ಅನಿಸುತ್ತೆ, ಒಂದೇ ಒಂದು ಇದ್ದಂಥದ್ದು ನಾಮಪತ್ರ. ರಾಮನಗರ ಜಿಲ್ಲೆ B Raghavendra Maiah, RG Chandrashekhar. Kolar ಜಿಲ್ಲೆಯಿಂದ Ashwath Narayana S, Lakshmisha S, Anandamurthy KN. Uttara Kannada ಜಿಲ್ಲೆಯಿಂದ ಶ್ರೀಪಾದ ನಾರಾಯಣ ರಾಯಸದ, ಬಹುಶಃ ಅದು ಅವಿರೋಧ ಆಯ್ಕೆ ಅಂತ ಅನಿಸುತ್ತೆ, ಒಂದೇ ಒಂದು ನಾಮಪತ್ರ ಇರುವಂಥದ್ದು. ರಾಯಚೂರು ಜಿಲ್ಲೆಯಿಂದ ನಾರಾಯಣರಾವ್ ಕುಲಕರ್ಣಿ, ರಮೇಶ್ ಎ ಕುಲಕರ್ಣಿ, ಗುರುರಾಜ್ ಜೋಶಿ. ಬಳ್ಳಾರಿ ಜಿಲ್ಲೆಯಿಂದ ಡಾಕ್ಟರ್ ಡಿ ಶ್ರೀನಾಥ್, ಅದು ಕೂಡ ಅವಿರೋಧ ಅಂತ ಅನಿಸುತ್ತೆ. ವಿಜಯನಗರ ಜಿಲ್ಲೆ ದಿವಾಕರ್ ಕೆ, ಅದು ಅವಿರೋಧ ಅಂತ ಅನಿಸುತ್ತೆ. ಧಾರವಾಡ ಹಾಗೂ ಹುಬ್ಬಳ್ಳಿ ಜಿಲ್ಲೆಯಿಂದ ಶಂಕರ ಚಿದಂಬರ ಪಾಟೀಲ, ಲಕ್ಷ್ಮಣ ಚಿದಂಬರ ಕುಲಕರ್ಣಿ. ಬೆಂಗಳೂರು ಉತ್ತರದಿಂದ Shashishekhara A, Sridhar N Rao, Nagesh GS, Dilip Kumar A, Kumar RN. Bengaluru ಕೇಂದ್ರದಿಂದ Venkatesh Prasad Babu Karnam, Rakesh CR, Hariprasad HM, Srinivasa PR, SS Prasad, BP Soumitri Bhattar. Bengaluru ಗ್ರಾಮಾಂತರ ಜಿಲ್ಲೆಯಿಂದ Nagabhushana NG, S Muralidhara, Manjunath K. ಮೈಸೂರಿನಿಂದ DT Prakash, Jagadish Kumar, Kalkere Nagaraj, doctor Lakshmidevi KV, Srinivas Prasad, RS Satyanarayana, Bhagyashree R Bhat, Anil Kumar GH, Prema Tanaya Srinivas S ಮೈಸೂರಿನಿಂದ. ಮಂಡ್ಯ ಜಿಲ್ಲೆಯಿಂದ Mamata R, Shankaranarayana Shastri S, MK Vishwanath. Chamarajanagar ಜಿಲ್ಲೆಯಿಂದ ಬಾಲಸುಬ್ರಹ್ಮಣ್ಯ ಎಸ್, ಬಹುಶಃ ಅದು ಅವಿರೋಧ ಆಯ್ಕೆ ಅಂತ ಕಾಣಿಸ್ತಾ ಇದೆ. ಗದಗ ಜಿಲ್ಲೆಯಿಂದ ಶ್ರೀನಿವಾಸ್ ಹುಯಿಲ್ಗೋಳ್, ಅದು ಅವಿರೋಧ ಆಯ್ಕೆ ಆದಂಗೆ ಕಾಣಿಸ್ತಾ ಇದೆ. ಹಾವೇರಿ ಜಿಲ್ಲೆ ಡಾಕ್ಟರ್ ಸಂಜಯ್ ಎಂ ನಾಯಕ್, ದತ್ತಾತ್ರೇಯ ನಾಡಿಗೇರ್. ಬೆಳಗಾವಿ ಜಿಲ್ಲೆಯಿಂದ ಅಕ್ಷಯ ಪಾಂಡುರಂಗ ಕುಲಕರ್ಣಿ, ಅದು ಅವಿರೋಧ ಆದ ಕಾಣಿಸ್ತಾ ಇದೆ. ದಾವಣಗೆರೆ ಜಿಲ್ಲೆ CK Ananda Tirthachar, Sheshachala D, Nagabhushan Rao SR. Kodagu ಜಿಲ್ಲೆಯಿಂದ HR Durgaprasad, ಅದು ಅವಿರೋಧ ಆಯ್ಕೆ ಅಂತ ಕಾಣಿಸ್ತಾ ಇದೆ. ಹಾಸನ ಜಿಲ್ಲೆಯಿಂದ ಪ್ರಮೋದ್ KPN, Venkatesh PS. Chikkamagaluru ಜಿಲ್ಲೆಯಿಂದ ಮಹಾಬಲ GS, ಅದು ಅವಿರೋಧ ಆಯ್ಕೆ ಆದ ಕಾಣಿಸ್ತಾ ಇದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ನಾಗೇಶ್ CN, Prakash PR. Chitradurga ಜಿಲ್ಲೆಯಿಂದ TK Nagarajarao, Vadiraja V. Shivamogga ಜಿಲ್ಲೆಯಿಂದ Thimmappa LT, Raghuram NM. Udupi ಜಿಲ್ಲೆಯಿಂದ ಕೃಷ್ಣಾನಂದ ಚಾತ್ರ S, B Srikanth Kannantha. Dakshina Kannada ಜಿಲ್ಲೆಯಿಂದ ಮಹೇಶ್ ಕಜೆ, ಅದು ಅವಿರೋಧ ಆಯ್ಕೆಯಾಗಿದೆ. ಬಾಗಲಕೋಟೆ ಜಿಲ್ಲೆಯಿಂದ ಸುಭಾಷ ಗುಂಡಾಚಾರ್ಯ ಮನಗೋಳಿ, ರಾಘವೇಂದ್ರ ಬಿ ಕುಲಕರ್ಣಿ, ಗುರುರಾಜ್ ಹಾಗೋಂಬಿ. ವಿಜಯಪುರ ಜಿಲ್ಲೆಯಿಂದ ಶ್ರೀಹರಿ ಅರವಿಂದರಾವ್ ಗೊಳಸಂಗಿ, ಸತೀಶ್ ಚಂದ್ರ ಕುಲಕರ್ಣಿ. ಕೊಪ್ಪಳ ಜಿಲ್ಲೆಯಿಂದ ಗುರುರಾಜ್ ಪ್ರಾಣೇಶ್ ಜಿ ಮಾರನೂರ. ತುಮಕೂರು ಜಿಲ್ಲೆಯಿಂದ ರಾಘವೇಂದ್ರ, ಅನಂತರಾಮಯ್ಯ, ಹರೀಶ್ ಗಣೇಶ್. ಬೆಂಗಳೂರು ದಕ್ಷಿಣದಿಂದ K Ravindranath, K Satish Urala, Pavamana DV, Ravikumar KN, Ravikumar R, BG Shripatirao, Ambika Ramachandra, RG Rajashekhara, Shashikala BA, Sunil Venkatasubba Kalyan, Ravishankar SN, CR Anantharamu, Nagabhushanam P. ಇಷ್ಟು ಜನ ಅಭ್ಯರ್ಥಿಗಳು ಉಳಿದಿರ್ತಕ್ಕಂಥದ್ದು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಚುನಾವಣೆ 13ಕ್ಕಿದೆ. ನಾಮಪತ್ರ ಸಲ್ಲಿಕೆ ಏನು ಮಾಡಿದರೆ ಇದು ಕ್ರಮಬದ್ಧವಾದ ನಾಮಪತ್ರ, ಇನ್ನು ನಾಮಪತ್ರ ವಾಪಸ್ ತೆಗಲಿಕ್ಕೆ ಅವಕಾಶ ಇದೆ. ಚುನಾವಣೆ ಅಧಿಕಾರಿಗಳನ್ನು ಮನವಿಯನ್ನು ಕೂಡ ಮಾಡಿಕೊಂಡ್ರು. ನೋಡಿ, ಆದಷ್ಟು ಅವಿರೋಧ ಆಯ್ಕೆಯ ಪ್ರಯತ್ನವನ್ನು ಮಾಡಿ, ಮಹಾಸಭಕ್ಕೂ ಹಣ ಉಳಿಯುತ್ತೆ, ನಿಮಗೂ ನೆಮ್ಮದಿ, ಎಲ್ಲರಿಗೂ ನೆಮ್ಮದಿ ಅನ್ನುವಂಥದ್ದು ಮನವಿ ಮಾಡಿದ್ದಾರೆ. ಪಾಪ ಚುನಾವಣಾಧಿಕಾರಿಗಳ ಹಿತದೃಷ್ಟಿ ಹೇಳಿದ್ದಾರೆ, ಬ್ರಾಹ್ಮಣರು ಕೇಳಬೇಕಲ್ಲ, ಚುನಾವಣೆ ಬಿಡ್ರಿ, ಅದೊಂದು ಸ್ವಾವಿಧಾನಿಕ ಇರ್ತಕ್ಕಂಥದ್ದು ಅಂಥೇಳಿ ವಾದ ಮಾಡಿದ್ರೆ ಏನೂ ಮಾಡಲಿಕ್ಕಾಗಲ್ಲ. ನೋಡೋಣ ಯಾರ್ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ಏನು ಮಾಡ್ತಾರೆ ಅಂತ. ಆದರೆ ಒಂದು ಸಣ್ಣ ಮನವಿ ಅಂತೇಳಿದ್ರೆ, ನಾನು ಹಿಂದೆ ಪ್ರಪ್ರಥಮ ಬಾರಿಗೆ ಒಂದು ಸುದ್ದಿಯನ್ನು ಮಾಡಿದ್ದೆ. ಮಹಾಸಭಾ ಚುನಾವಣೆಯಲ್ಲಿ ಅತ್ತ ಯಾರು, ಇತ್ತ ಯಾರು, ಅತ್ತಿತ್ತ ಯಾರು ಅಂತ. ಈಗ ಅದೇ ಆಗಿರೋಂಥದ್ದು. ಅತ್ತ ಇದ್ದವರು ಇತ್ತ ಇರ್ತಾರೆ, ಇತ್ತ ಇದ್ದವರು ಅತ್ತ ಇರ್ತಾರೆ, ಇರಿ, ನಿಮಗೆ ಸ್ವತಂತ್ರರು, ನೀವು ಏನು ಬೇಕಾದ್ರೆ ನಿರ್ಣಯ ಕೇಳ್ಬೋದು. ಆದರೆ ಅತ್ತ ಇದ್ದಾಗ ಅಲ್ಲಿದ್ದಂಥ ಕೆಲವೊಂದು ಅಂಶಗಳನ್ನು ಇತ್ತ ಬಂದಾಗ ಇವರಿಗೆ ಹಂಚಿಕೊಡುವುದು, ಇತ್ತ ಇದ್ದಾಗ ಅತ್ತ ಹೋದಾಗ ಹಂಚಿಕೊಳ್ಳುವುದಿದೆಯಲ್ಲ, ಬಹುಶಃ ಅದು ನಂಬಿಕೆಗೆ ಅರ್ಹವಾದಂಥದ್ದಲ್ಲ.
ಯಾಕೆ ಅಂತ ನಿಮ್ಗೆ ಅರ್ಥ ಆಗಿದೆ. ಡ್ಯಾಶ್ ಡ್ಯಾಶಲ್ಲಿ ಮೀನು ಹಿಡಿದ್ರ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಇದರ ಅರ್ಥ ಆಗುತ್ತೆ ಅಂತ ಹೇಳ್ತಾ, ಮಹಾಸಭೆಯ ಚುನಾವಣೆ ಒಂದು ರೀತಿ ಮಹಾಕದನದ ರೀತಿಯೊಳಗೆ ಇರುವಂಥದ್ದು. ಕಾದು ನೋಡೋಣ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಈಗಿದ್ದವರು ಯಾರ್ಯಾರ ಜೊತೆಲಿದ್ದಾರೆ, ಯಾರ್ಯಾರ ಜೊತೆಲಿದ್ದರು ಎಲ್ಲೆಲ್ಲಿಗೆ ಬರ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳ್ತಾ ಮತ್ತೆ ವಿಶೇಷವಾಗಿರ್ತಕ್ಕಂಥ ಸುದ್ದಿ, ವಿಶೇಷವಾಗಿರ್ತಕ್ಕಂಥ ಮಾಹಿತಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.